Kogilu layout ಬಳಿಕ ಥಣಿಸಂದ್ರದಲ್ಲಿ ಮನೆ ತೆರವು ಹೈಕೋರ್ಟ್ ಆದೇಶದ ಮೇರೆಗೆ ತೆರವು ಕಾರ್ಯಾಚರಣೆ. ಕೇಶವನಾರಾಯಣ ಕಮಿಟಿಯ ವರದಿಯ ಆಧಾರದ ಮೇರೆಗೆ ತೆರವನ್ನ ಮಾಡಲಾಗಿದೆ. ಬಿಡಿಎಯಿಂದ ಅಕ್ರಮ ಮನೆಗಳ ತೆರವು ಕಾರ್ಯಾಚರಣೆ ನಡೆದಿದ್ದು, ಒಟ್ಟು ಅಲ್ಲಿದ್ದಂತಹ 22 ಕಟ್ಟಡಗಳನ್ನ ತೆರವು ಮಾಡಲಾಗಿದೆ. ತೆರವು ಕಾರ್ಯಾಚರಣೆ ನಡೆದಿದೆ. ಮನೆ, ಕಾರು, ಗ್ಯಾರೇಜ್, ಗೋಡೌನ್, ಶೆಡ್ಗಳನ್ನ ಏಕಾಏಕಿ ತೆರವು ಮಾಡಿಬಿಟ್ಟಿದ್ದಾರೆ ಅಂತ ಅಲ್ಲಿನ ನಿವಾಸಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸುಮಾರು 2 ಎಕರೆ ಒತ್ತುವರಿ ಜಾಗ ಬಿಡಿಎಯಿಂದ ತೆರವು ಮಾಡಲಾಗಿದ್ದು, ಬಹುತೇಕರೆಲ್ಲರಿಗೂ ಬಾಡಿಗೆಗೆ ವಾಸವಿದ್ರು ನಿವಾಸಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಬಿಡಿಎ ಉನ್ನತ ಮೂಲಗಳಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಲಭ್ಯವಾಗಿದೆ. ಅದರಲ್ಲೂ ಕೂಡ ನಾವು ಗಮನಿಸಬಹುದು, ಇತ್ತೀಚೆಗಷ್ಟೇ ಕೋಗಿಲು ವಿವಾದ ಇನ್ನೂ ಬಗೆಹರಿದಿಲ್ಲ. ಈಗಾಗಲೇ ಥಣಿಸಂದ್ರದಲ್ಲೂ ಅಂಥದ್ದೇ ಪ್ರಕರಣ. ಸದ್ಯಕ್ಕೆ ಅಲ್ಲಿನ ಜನ ಏನ್ ಮಾಡೋದು ಮುಂದೆ ಅನ್ನೋದು ಗೊತ್ತಾಗದೆ ಒದ್ದಾಡ್ತಾ ಇದ್ದಾರೆ. ಒಂದು ಕಡೆ ಟಿವಿ, ಚಿನ್ನಾಭರಣ, ಮನೆಯಲ್ಲಿದ್ದಂತಹ ಎಲ್ಲಾ ವಸ್ತುಗಳು ಧ್ವಂಸವಾಗ್ಬಿಟ್ಟಿದೆ. ನಮ್ಗೆ ಯಾವುದೇ ಮಾಹಿತಿಯನ್ನ ಕೊಡದೆ ಏಕಾಏಕಿ ಹೀಗೆ ಮಾಡಿದ್ರೆ ನಾವು ಎಲ್ಲಿ ಹೋಗೋದು ಅಂತ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ನೀವು ನೋಡ್ತಾ ಇರುವಂತಹ ದೃಶ್ಯ ಥಣಿಸಂದ್ರ ಬೆಂಗಳೂರಿನದ್ದು. ಒಂದು ಕಡೆ ಕೋಗಿಲು ಲೇಔಟ್ ಬಳಿಕ ಇದೀಗ ಥಣಿಸಂದ್ರದಲ್ಲೂ ಮನೆ ತೆರವು ಮಾಡಲಾಗಿದೆ. ಹೈಕೋರ್ಟ್ ಆದೇಶದ ಮೇರೆಗೆನೆ ಈ ಒಂದು ತೆರವು ಕಾರ್ಯಾಚರಣೆ ನಡೆದಿರುವುದು. ಕೇಶವನಾರಾಯಣ ಕಮಿಟಿಯ ಆ ವರದಿಯ ಆಧಾರದ ಮೇಲೆ ಏಕಾಏಕಿ ಬಿಡಿಎಯಿಂದ ಅಕ್ರಮ ಮನೆಗಳ ತೆರವು ಕಾರ್ಯಾಚರಣೆ ನಡೆದಿದೆ. ಇಲ್ಲಿ ಒಟ್ಟು 22 ಕಟ್ಟಡಗಳನ್ನ ತೆರವು ಮಾಡಲಾಗಿದೆ. ಮನೆ, ಕಾರು, ಗ್ಯಾರೇಜ್, ಗೋಡೌನ್, ಶೆಡ್ ಎಲ್ಲವನ್ನು ಕೂಡ ತೆರವು ಮಾಡಲಾಗಿದೆ. ಈ ಒಂದು ತೆರವು ಕಾರ್ಯಾಚರಣೆಯಲ್ಲಿ ಸದ್ಯ ಅಲ್ಲಿನ ಜನ ಈಗ ಮುಂದೆ ಏನ್ ಮಾಡೋದು ಅಂತ ಪರಿತಪಿಸ್ತಿದ್ದಾರೆ. ಜೊತೆಗೆ ಪರ್ಯಾಯ ಮಾರ್ಗವೂ ಕೂಡ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ನಾಗವರ ಬಳಿಯ ಥಣಿಸಂದ್ರದ ಸಮೀಪ ತೆರವು ಕಾರ್ಯಾಚರಣೆ ನಡೆದಿರುವಂಥದ್ದು. ಸರಾಯಿಪಾಳ್ಯದಲ್ಲಿ ನಡೀತಾ ಇರುವಂತಹ ಕಾರ್ಯಾಚರಣೆ ಇದು. 200ಕ್ಕೂ ಹೆಚ್ಚು ಪೊಲೀಸರಿಂದ ಸ್ಥಳದಲ್ಲಿ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿದೆ. ಅಹಿತಕರ ಘಟನೆ ಯಾವುದೂ ನಡೆಯದಂತೆ ಅಗತ್ಯ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ವಹಿಸಲಾಗಿದೆ. ನಾಗವರ ಬಳಿಯ ಥಣಿಸಂದ್ರ ಸಮೀಪದಲ್ಲಿ ನಡೀತಾ ಇರುವಂತಹ ತೆರವು ಕಾರ್ಯಾಚರಣೆ ಒಂದು ಕಡೆ ನೋಡಬಹುದು. ಇಲ್ಲೂ ಕೂಡ ಈಗ ಬುಲ್ಡೋಜರ್ ಸದ್ದು ಮಾಡಿರುವಂತದ್ದು. ಹಲವು ಮನೆಗಳು ನೆಲಸಮವಾಗ್ಬಿಟ್ಟಿದೆ. ಜನ ಕಂಗಾಲಾಗಿದ್ದಾರೆ. ಮುಂದೇನು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಎಲೆಕ್ಟ್ರಿಸಿಟಿಯನ್ನ ಕಟ್ತಿದ್ವಿ, ಜೊತೆಗೆ ಈ ಖಾತಾವನ್ನ ಕೊಟ್ಟಿದ್ರು, ಅದ್ರ ಜೊತೆಗೆ ಕಾವೇರಿ ನೀರಿನ ವ್ಯವಸ್ಥೆ ಎಲ್ಲವೂ ಇತ್ತು. ಏಕಾಏಕಿ ಬಂದು ಇದು ಈಗ ಅಕ್ರಮ ಒತ್ತುವರಿ ಅಂತ ಹೇಳ್ಬಿಟ್ರೆ ನಾವ್ ಎಲ್ಲಿ ಹೋಗೋದು ಅಂತ ಅಲ್ಲಿನ ಜನ ಒದ್ದಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಬೆಂಗಳೂರು ನಾಗವರ ಬಳಿಯ ಥಣಿಸಂದ್ರ ಸಮೀಪದ ಸರಾಯಿಪಾಳ್ಯದಲ್ಲಿ ನಡೀತಾ ಇರುವಂತಹ ಕಾರ್ಯಾಚರಣೆ ಇದು. 200ಕ್ಕೂ ಅಧಿಕ ಪೊಲೀಸರಿಂದ ಅಹಿತಕರ ಘಟನೆ ನಡೆಯದಂತೆ ಸ್ಥಳದಲ್ಲಿ ಮುಂಜಾಗ್ರತಾ ಕ್ರಮವನ್ನು ವಹಿಸಲಾಗಿದೆ. ಹೈಕೋರ್ಟ್ ಆದೇಶದ ಅನ್ವಯ ಬಿಡಿಎಯಿಂದ ತೆರವು ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಸದ್ಯ ಒಟ್ಟು 22 ಕಟ್ಟಡಗಳ ತೆರವು ಕಾರ್ಯಾಚರಣೆ ಈಗಾಗಲೇ ಆಗೋಗಿದೆ. ನೀವು ಒಂದ್ ಕಡೆ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು, ಜೆಸಿಬಿ ಸದ್ದು ಮಾಡ್ತಾ ಇರುವಂಥದ್ದನ್ನ. ಮನೆ, ಕಾರು, ಗ್ಯಾರೇಜ್ ಎಲ್ಲವೂ ಕೂಡ ಈಗ ತೆರವು ಮಾಡಲಾಗಿದೆ. ಇನ್ನು ಸರ್ವೆ ನಂಬರ್ 28/1 ಮತ್ತು 28/2.